Audio Jungle.
ಸಮಾಜದ ನನ್ನ ಎಲ್ಲ ಅಣ್ಣ ತಮ್ಮಂದಿರು, ಈಗಾಗಲೇ ಹಿರಿಯ ವಕೀಲರು ಡಿ ಎಂ ಪೂಜಾ ಸರ್ ಮಾತಾಡಿದ್ರು, ನಮ್ಮ ಶಿವು ಅವರು ಮಾತಾಡಿದ್ರು. ನನ್ನ ಹೆಸರು ರವಿಚಂದ್ರ ಮಾಟಲ್ಗುನ್ನಿ ಅಂತ. ನಮ್ಮ ಊರು ಸಹ, ನಾನು ಸಹ ಕೊಪ್ಪಳ ತಾಲೂಕಿಂದ ಬಂದೀವಿ. ಆ, ನಾನೊಂದು ಎರಡು ಮೂರು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ವಕೀಲರು. ಎರಡನೇ ಹೋರಾಟ ನಾವು ಮಾಡಿದ್ವಿ ಚಿತ್ರದುರ್ಗದಲ್ಲಿ. ಸುಮಾರು ನೂರ ಐವತ್ತು ಜನ ಸೇರ್ಕೊಂಡು ಚಿತ್ರದುರ್ಗದಲ್ಲಿ ಸದಾಶಿವ ಆಯೋಗದ ಹೋರಾಟಕ್ಕೆ ನಾವು ಬಂದ್ವಿ.
ಕಾಂಗ್ರೆಸ್ ಓಟ್ ಹಾಕಿದ್ರು ಸ್ವಾಮಿ, ಓಟ್ ಹಾಕಿ ನಿಮ್ಮ ನಿಧಾನ ಕಳ್ಸವಿ. ನಿಮಗೆ ಸಿ ಎಂ ಆಗ್ಬೇಕಂದ್ರೆ ನಾವು ಕೊಟ್ಟಿರೋ ಭಿಕ್ಷೆ. ನಾವು ಹಾಕಿರೋ ಓಟ್ನಿಂದ ನೀನು ಸಿ ಎಂ ಆಗಿದ್ಯಾ. ಅಲ್ಲಿಂದ ನಾಲ್ಕು ನಾಯಕಾಗಿ ಇವತ್ತು ನಮ್ಮ ಕಾಂಗ್ರೆಸ್ನವರು ಮಾದಿಗರಿಂದ ಸಿ ಎಂ ಆಗಿ.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಅಂತ ತಾಲೂಕಿನಿಂದ ಎಲ್ಲರೂ ಬಂದ್ರು. ಮತ್ತೆ ಅವ್ರು ಹಾರ ಹಾಕೋದು, ಹೂವಿನ ಹಾಕೋದು, ಏನಪ್ಪಾ ಭಾರಿ ನೀರಿನ ಮೇಲೆ ನಡೀತಿದೆ, ಒಳ್ಳೆ ಹೆಜ್ಜೆ ಐತಿ ಅಂತ. ಮತ್ತೆ ಜಿಲ್ಲೆ ರಾಜ್ಯದಿಂದ ಬಂದ್ರಂತ, ಮತ್ತೆ ಬಂದು ಗೌಡನ್ ಬಿಟ್ಟಿ ಆದ್ರಂತ, ಅಲ್ಲ ನಿಮ್ಮ ಊರಾಗ ನೀರಿನ ಮೇಲೆ ನಡೀತಾನಂತಲ್ಲ, ಅದನ್ನ ನಾವು ನೋಡ್ಬೇಕಾಗೈತಿ ಅಂತ ಹೇಳಿ. ಮತ್ತೆ ಗೌಡನಂತ, ಏ ರಾಜ್ಯದಿಂದ ಜಿಲ್ಲೆ ಶಾಲೆ ಹಾಕ್ತಿದ್ರು. ಈತನ್ ತಗೊಂಡು ನಿಮ್ಮ ಮನೆಗೆ ಬರ್ತಿದ್ದ. ಏನಪ್ಪ ರಾತ್ರಿ ಊಟಕ್ಕೆ ಅಂದ್ರೆ ಅಂದ್ರೆ ಊಟಕ್ಕೆ ಏನು ಇಲ್ಲ. ಇಂತಾಗ ಏನೈತಿ? ಶಾಲು ಮತ್ತು ಹಾರ ಅಂದ್ರ ನೀರಿನ ಜನ ಹುಬ್ಳಿಯಲ್ಲಿ ತೀರ್ಕೊಂಡಿದ್ದಾರೆ. ಹತ್ತು ಹಲವಾರು ಸಮಸ್ಯೆಗಳನ್ನ ಹೊತ್ತು ನಾವಿವತ್ತು ಜೀವನ ಮಾಡ್ತಾ ಇದ್ದೇವೆ. ನೀವು ಈ ಒಂದು ನಾಳೆಯ ಅಧಿವೇಶನದಲ್ಲಿ
ನಾವು ದಂಡಿಗೆ ಎದುರ್ಲಿಲ್ಲ.
ಹೈದರಾಬಾದಲ್ಲಿ ಮಳೆ ಅಭಾವ ಇರೋದ್ರಿಂದ ಫ್ಲೈಟ್ಗೆ ತೊಂದರೆ ಆಗಿದೆ ಅಂತೆ. ಈಗ ತಾನೇ ನನಗೆ ಒಬ್ಬ ದೂರವಾಣಿ ಮೂಲಕ ಬಂದಿದೆ ನನ್ನ ಮಾಹಿತಿ. ಹಾಗಾಗಿ ಇನ್ನ ಒನ್ ಅವರ್ ಒಳಗಡೆ ಅಥವಾ ಒಂದೂವರೆ ತಾಸು ಒಳಗಡೆ ಬಂದ್ರೆ ಬರ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅಣ್ಣ, ಕೂತ್ಕೊಳ್ಳೋಣ ಪ್ಲೀಸ್.
ಪಡಿಸ್ತಾ ಇದ್ದೀವಿ. ಮಾದಿಗ ದಂಡೋರ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಇವತ್ತು ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮಳೆ ಅಭಾವ ಇರೋದ್ರಿಂದ ಫ್ಲೈಟ್ ಬರಲಿಕ್ಕೆ ಆಗಲಿಲ್ಲ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಸ್ ಸಿ ವರ್ಗೀಕರಣ ಕೂಡಲೇ ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಮಾಡಲೇಬೇಕಂತೇಳಿ ನಾವಿವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ನಾವು ಇವತ್ತು ಶೋಷಿತ ಸಮುದಾಯದ ಜನಾಂಗ, ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಅನ್ಯಾಯವನ್ನು ಯಾವ ರೀತಿ ಪಡ್ಕೊಳ್ಬೇಕು ನಾವು? ಮಾದಿಗ ದಂಡೋರ ವರ್ಗೀಕರಣಕ್ಕೆ ಹುಟ್ಟಿರುವಂಥ ಸಂಘಟನೆ ಇದು. ಈಗಾಗಲೇ ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಅಲ್ಲಿ ಸರ್ಕಾರ ಕಾಯ್ದೆ ರೂಪದಲ್ಲಿ ತಂದಿದೆ. ತೆಲಂಗಾಣದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಹರಿಯಾಣ ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ವಿಳಂಬ ನೀತಿ ಅನುಸರಿಸುತ್ತಿರುವ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಇವತ್ತು ಎಚ್ಚರಿಕೆ ಮೂಲಕ ಈ ಒಂದು ಮಹಾದಿಗರ ಮಹಾ ಧರ್ಮ ಧರ್ಮಯುದ್ಧದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಗಡುವನ್ನು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಮಾದಿಗರು ಇಲ್ಲಿವರೆಗೂ ಸುಮ್ಮನೆ ಇದ್ರು, ಮಾದಿಗರು ತಾಳ್ಮೆಯಿಂದ ಇದ್ರು. ಮಾದಿಗರ ವಿರೋಧಿಗಳು ಯಾರಾದಿದ್ರೆ ಅದು ಎಡಗೈ, ಅದು ಬಲಗೈ ಸಮುದಾಯ. ಕೆಲವು ಕಾನೂನು ಗೊತ್ತಿಲ್ಲದರೆ, ಕಾನೂನು ಅರಿವಿಲ್ಲದರೆ ಕೆಲವು ಸ್ವಾಮೀಜಿಗಳು, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಕಾನೂನು ಬಗ್ಗೆ ಅರಿವಿಲ್ಲ, ಅಜ್ಞಾನಿ. ಅವನು ಜ್ಞಾನ ಪ್ರಕಾಶ್ ಅಲ್ಲ, ಅಜ್ಞಾನಿ. ಯಾಕಂದ್ರೆ ಒಬ್ಬ ಸ್ವಾಮೀಜಿ ಅಂತಂದ್ರೆ ಎಲ್ರಿಗೂ ಸರಿಸಮಾನ. ಎಲ್ಲಾ ಸಮುದಾಯಗಳಿಗೆ ಸ್ವಾಮೀಜಿಗಳಂದ್ರೆ ಕಂಡ್ರೆ ಬಹಳ ಪ್ರೀತಿ, ಕೈ ಮುಗಿತಾರೆ, ಕಾಲು ಮುಗಿತಾರೆ, ಏನೋ ಅಷ್ಟು ಇಷ್ಟು ದರ್ಶನ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ತಗೊಂಡೋಗಿ ಮಜಾ ಮಾಡ್ತಾರೆ. ಹಾಗೆ ಈ ಸ್ವಾಮೀಜಿ ಅಂತವ ಅಲ್ಲ. ಈ ಸ್ವಾಮೀಜಿ ಹೆಂಗಿದಾರೆ ಅಂದ್ರೆ, ಯಾರೋ ಕಾಣದ ಕೈಗಳ ಮಾತು ಕೇಳಿ, ಕಾಣದ ಕೈಗಳಂತಂದ್ರೆ ಜಿ ಪರಮೇಶ್ವರ್ ಅವ್ರ ಮಾತಿರ್ಬೋದು, ಮಹದೇವಪ್ಪನವ್ರ ಮಾತಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರ ಮಾತು ಇರ್ಬೋದು, ಅಥವಾ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಮಾತನ್ನು ಕೇಳಿರ್ಬೋದು. ಇವ್ರು ಯಾರಾದರೂ ಅಡ್ಡಿಪಡಿಸಿದ್ರೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಈಗಾಗಲೇ ನಮ್ಮ ನಮ್ಮ ಪಕ್ಕದಲ್ಲೇ ಒಂದು ಟೆಂಟಲ್ಲಿ ಕೂತ್ಕೊಂಡು ವಿರೋಧ ಮಾಡಿದ್ದಾರೆ. ಅವರ ಹಕ್ಕು ಎಷ್ಟಿದೆ, ಅವ್ರ ಜನಸಂಖ್ಯೆ ಎಷ್ಟು ಅಷ್ಟು ತಗೊಳ್ಳಿ, ನಮ್ಮ ಜನಸಂಖ್ಯೆ ಎಷ್ಟಿದೆ ಅಷ್ಟು ತಗೊಂತೀವಿ. ನಮಗೆ ಸದಾಶಿವ ಆಯೋಗದ ವರದಿಯಲ್ಲಿ ನಮಗೆ ಬಹುಸಂಖ್ಯಾತರಿದ್ದೀವಿ, ಕಾಂತರಾಜ ಆಯೋಗ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ಸದಾಶಿವ ಆಯೋಗದ ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ. ಕೊಡಬೇಕು, ಏಳು ಪರ್ಸೆಂಟ್ ನಮ್ಗೆ ಮೀಸಲಾತಿ ಸಿಗಬೇಕು, ಜನಸಂಖ್ಯೆ ಅನುಗುಣವಾಗಿ ಸಿಗ್ಬೇಕಂತೇಳಿ ಮಾದಿಗ ದಂಡೋರ ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ತ್ರಿಲೋಕ್ ಚಂದ್ರ ಅವರ ನಾಯಕತ್ವದಲ್ಲಿ ಮತ್ತು ಹಾಗೆ ರಾಜ್ಯ ಕಾರ್ಯ ವಕ್ತಾರರಾದಂಥ ಕತ್ತಿ ವೆಂಕಟೇಶ್ ಅವರ ನಾಯಕತ್ವದಲ್ಲಿ, ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ರಾಮಕೃಷ್ಣ ಅವರಲ್ಲಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಜೆ ಎಂ ದೇವರಾಜ್ ಅವರಲ್ಲಿ ಮತ್ತು ಹಾಗೆ ನಮ್ಮ ಕರ್ನಾಟಕ ಶಿಲ್ಪಾಂಗ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ, ಹಾಗೆ ನಮ್ಮ ಮಹಿಳಾ ಅಧ್ಯಕ್ಷರಂತ ಮುತ್ಯಾಲಮ್ಮ ಅವರು, ಹಾಗೆ ಅವರ ತಂಡ ಎಲ್ಲರೂ ಮತ್ತೆ ಶಿವಮ್ಮ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಆಗಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡದಿರುವಂತಹ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಬಂಡ ಸರ್ಕಾರಕ್ಕೆ, ಕಾಲಾಯನ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ, ಮಂದಕಿಶೋರ್ ನಾಯಕತ್ವಕ್ಕೆ.